ಬನ್ನಿ ಗೈಸ್,
ಸರಸ್ವತಿ
ಕೋಟೆ ಬೆಟ್ಟಕ್ಕೆ ಕರ್ಕೊಂಡು ಬಂದಿದ್ದೀನಿ ನಮ್ಮ ಮಕ್ಕಳನ್ನ. ಸಾರಿ, ಅವ್ರನ್ನ ಮಕ್ಕಳು ಮಕ್ಕಳು ಅವ್ರ ಅಕ್ಕ ಅಕ್ಕ ಅಂತಾರಲ್ಲ, ಮಕ್ಕಳು ಮಕ್ಕಳು ಒಂದು ಒಂದು ಅಭ್ಯಾಸ ಆಗ್ಬಿಟ್ಟೈತೆ ನನಗೆ. ಬನ್ನಿ ಪಾಪ ಆಂಧ್ರದಲ್ಲಿ ಅವ್ರ place Andhra, but still Karnataka ಅಂದರೆ ತುಂಬ ಇಷ್ಟ ಅವ್ರಿಗೆ. ಹಳ್ಳಿಗಳು, ನೇಚರ್ ಅಂದರೆ ಸಖತ್ ಇಷ್ಟ.
ಹೌದು ಫ್ರೆಂಡ್ಸ್,
ಸೊ ನಮ್ಮೂರಲ್ಲಿರೋ ಅದ್ಭುತಗಳನ್ನ ತೋರ್ಸೋಣ ಅಂತ ಕರ್ಕೊಂಡು ಹೋಗ್ತಾ ಇದ್ದೀನಿ ನೋಡಿ, ಚೆನ್ನಾಗಿದೆ.
ನಾನು ಹೋಗ್ತೀನಿ ಫ್ರೆಂಡ್ಸ್.
ನಾವು ಲಾಸ್ಟ್ ಟೈಮು ನಾನು ಒಂದು ವಿಡಿಯೋ ಹಾಕಿದ್ದೀನಿ, ನಂದು ಫಸ್ಟ್ ವೀಡಿಯೋ. ಆ ವಿಡಿಯೋ ಬಂದು ಮಳೆಗಾಲದಲ್ಲಿ ಹಿಮ ಬೀಳ್ತಾ ಇರೋದು, ಮಂಜು ಬೀಳ್ತಾ ಇರೋ ಥರದ್ದು, ಫುಲ್ ಗ್ರೀನರಿ ಇರೋದು ಹಾಕಿರೋದು. ಬಟ್ ಈ ಸಲ ಫುಲ್ ಅಪೋಸಿಟ್ಟು, ಬೇಸಿಗೆಗಾಲದಲ್ಲಿ ಬಂದಿದ್ದೀವಿ. ಹತ್ತಕ್ಕೆ ಕೂಡ ಕಷ್ಟ ಆಗ್ತಾ ಇದೆ. ಅವನೊಬ್ಬ ಅಲ್ಲಿ ಹೋಗ್ತವ್ ನೋಡಿ ಆಗಲೇ ಮುಂದೆ. ಏನು ನೀವೇನು ಮಾಡ್ತಾಯಿದ್ದೀರಿ?
ಬ್ಯಾಗ್ ಕೊಡಿ ಅಕ್ಕ.
ಓ ಅಮ್ಮ, ನೋಡಿ ಕನ್ನಡ ಕಲಿಯೋಕ್ಕೆ ಸಿಕ್ಕಾಪಟ್ಟೆ ಆಸೆ ಇದೆ ಅವ್ರಿಗೆ, ಕಲಿಸ್ತಾ ಇದ್ದೀನಿ. ನೋಡೋಣ ಎಷ್ಟು ಬೇಗ ಕಲಿತಾರೆ ಅಂತೇಳಿ. ಅಲ್ಲಿ ನೋಡಿ ಸೂರ್ಯ ಕಣ್ಣು ನೋಡಿ ಅಲ್ವಾ,
ಗೊತ್ತಿಲ್ಲ, ಅವನು ಕುಡಿಸಲ್ಲ ನನ್ನ.
ಚೆನ್ನಾಗಿದೆ ಫ್ರೆಂಡ್ಸ್ ಲೊಕೇಶನ್ ಇಲ್ಲಿ.
ಏನಾಗಿದೆ?
ಲೊಕ್ ಇದು ಇದು ಲೊಕೇಶನ್ ಇಷ್ಟ ಆಯಿತು ನಮಗೆ, ನಿಜವಾಗ ಹೇಳ್ತೀನಿ.
ಸೇಮ್ ಫ್ರೆಂಡ್ಸ್, ಈ ಲೊಕೇಶನ್ ಚೆನ್ನಾಗಿದೆ ಫ್ರೆಂಡ್ಸ್.
ಓಕೆ, ಮುಂದೆ ಹೋಗೋಣ ಬೇಗ ಬೇಗ.
ಆಂಟಿ ಫೋನ್ చేస్తుందా?
ಸಖತ್ತಾಗಿದೆ ಸೀರಿಯಸ್ಲಿ. ನೋಡಿ ಬೇಸಿಗೆನಲ್ಲೂ ನಮ್ಮ ಮರ ಗಿಡಗಳ ಹಸಿರಿಗೆ ಕಾಣಿಸ್ತಾ ಇದೆ ಆದಷ್ಟು. ಓಕೆ, ಮರ ಅತ್ತಿ ಅತ್ತಿ
ಅತ್ತೆ, ನಾನು ವಿಡಿಯೋ ಕಾಲ್ ಮಾಡ್ತೀನಿ ಮಾ ಅಮ್ಮ ಸಿಸ್ಟರ್ಗೆ.
ಹಾಂ ಮಾಡ್ಕೊಬಾ, ನನ್ನ ಪಡೇಸಿ ನೀವು
టైంలో వాటర్ తాగితే చచ్చి కూర్చుంటాం.
ನೋಡಿ. ಹತ್ತಕ್ಕೆ ಮೆಟ್ಲು ಮಾರ್ಗ ಇದೆ ಇಲ್ಲಿ, ತುಂಬ ಏನು ಮೆಟ್ಲುಗಳಿಲ್ಲ, ಹತ್ತಿದ್ವಿ ಅಂತಲೂ ಅನ್ಸೋದಿಲ್ಲ, ಅಷ್ಟು ಈಸಿಯಾಗಿ ಹತ್ತು ಬಿಡ್ತೀವಿ. ಮಾತಾಡಿಕೊಂಡು ಯಾರೋ ಫ್ರೆಂಡ್ಸ್ ಏನಾದ್ರು ಬಂದರೆ ಹತ್ತಿದ್ರಿ ಅಂತಲೇ ಅನಿಸೋಲ್ಲ. ಇಳಿಯೋದಂತೂ ಇನ್ನೂ ಈಸಿ, ಅರ್ಧ ಗಂಟೆ ಒಳಗಡೆ, ಅರ್ಧ ಗಂಟೆನೂ ಬೇಕಾಗೇ ಇಲ್ಲ, ಬೇಗನೆ ಇಳಿಬೋದು. ಸೊ ಈ ಥರ ಇರುತ್ತೆ. ಮೈದ್ಲಿ ಆಯ್ತಾ ನಮ್ಮೂರು?
ಹೌದು.
ಎಷ್ಟು
ಎರ್ರಹಳ್ಳಿ ಇಷ್ಟ ಆಯ್ತು.
ಎರ ಹಳ್ಳಿ ಅಲ್ಲ ಅದು, ಎರೆಹಳ್ಳಿ.
ಇಷ್ಟು ಇಷ್ಟ ಆಯ್ತು, ಇಷ್ಟು ಇಷ್ಟು ಹೌದು.
ಎಷ್ಟು ಅಷ್ಟಿಷ್ಟ ಆಯ್ತಾ? Okay, thank you. ಸರಿ ಬನ್ನಿ, ವಿಡಿಯೋ ಫುಲ್ ಆಗ ಜಾಸ್ತಿ ಉದ್ದ ಆಗಿಬಿಟ್ರೆ ಯಾರಿಗಾದ್ರೂ ಬೇಜಾರಾಗುತ್ತೆ. ಮತ್ತೆ ಮೇಲ್ಗಡೆ ಸಿಗೋಣ. ಇಷ್ಟು ಮೆಟ್ಲಿದೆ, ಹತ್ಬಿಟ್ಟು ನಾನು ಮತ್ತೆ ಮೇಲ್ಗಡೆ ಸಿಗ್ತೀನಿ ನಿಮಗೆ. ಚೂಡಿ ನನಗೂ ತೆಲುಗುನೇ ಬರ್ತಾಯಿದೆ.
ಅದು
ನಮ್ಮ ಚಿನ್ನಿ ಅವ್ರವ್ರಿಗೆ ಅವ್ರಿಗೆಲ್ಲರಿಗೂ ಅವ್ರ ಫ್ರೆಂಡ್ಸ್ಗೆಲ್ಲ ಕಾಲ್ ಮಾಡಿ ಮಾಡಿ ವೀಡಿಯೋ ಕಾಲ್ ಮಾಡಿ ತೋರಿಸ್ತವಳೆ. Crazy girl. Okay,
అమ్మ నా చేత కాలే ఫ్రెండ్స్.
ಕೈಯಲ್ಲಿ ಬೇಡ, ಕಾಲಲ್ಲಿ ನಡಿ. ಸೊ ಬಾಬಾ ನಮ್ಮೂರಿಗೆ
ನೋಡಿ ಅಕ್ಕ ಎಷ್ಟು ಚೆನ್ನಾಗಿ
ನೋಡಿ, ಸುತ್ತಮುತ್ತ ಇರೋ ಎಲ್ಲ ಬೆಟ್ಟನೂ ಕಾಣಿಸುತ್ತೆ. ನಮ್ದು ಈ ಬೆಟ್ಟನೂ ಕಾಣಿಸ್ತಾ ಇದೆ ಇಲ್ಲಿ.
చిన్ని చూడు, అప్పుడే ఏడు కొండలు ఎక్కింది, మళ్ళీ ఇప్పుడు ఇది ఎక్కలేకపోతుంది.
ಸಖತ್ತಾಗಿದೆ ಫ್ರೆಂಡ್ಸ್, ಸೀರಿಯಸ್ಲಿ.
ఏడు కొండలు ఎక్కింది, ఇది ఎక్కలేకపోతుంది.
ಟೈಮ್ ಎಷ್ಟಿರ್ಬೋದು? ಆರು ಗಂಟೆ ಆಗ್ತಾ ಇದೆ. ಆದರೂ ನೋಡಿ ಮಧ್ಯಾಹ್ನದ ಥರ ಫೀಲ್ ಆಗ್ತಾ ಇದೆ ಇವಾಗ. ಗಾಳಿ ಸೌಂಡ್ ಜಾಸ್ತಿ ಇದೆ, ಡಿಸ್ಟರ್ಬೆನ್ಸ್ ಇದ್ದರೆ ಪ್ಲೀಸ್ ಎಕ್ಸ್ಕ್ಯೂಸ್. ವಾಯ್ಸ್ ಓವರ್ ಕೊಟ್ಟರೆ ಇಂಥದಕ್ಕೆಲ್ಲ ನಿಜವಾಗ್ಲೂ ಚೆನ್ನಾಗಿರಲ್ಲ ಫ್ರೆಂಡ್ಸ್. ಅದಕ್ಕೆ ಆದಷ್ಟು ಟ್ರೈ ಮಾಡ್ತೀನಿ ಗಾಳಿ ಇಲ್ದಿರೋ ಮಾತಾಡೋಕ್ಕೆ. ಬಟ್ ಕಷ್ಟ ಆಗ್ತಿದೆ, ಗಾಳಿ ಈ ಕಡೆಯಿಂದ ಗಾಳಿ ತುಂಬ ಬರ್ತಾಯಿದೆ.
రేపు కూడా పోతాను మేము మండే నుంచి జాయినింగ్ ఉందని రేపే పోతాం.
ಸೊ ಸೀರಿಯಸ್ಲಿ ಚೆನ್ನಾಗಿದೆ, ದಯವಿಟ್ಟು ಒಂದ್ಸಲ ವಿಸಿಟ್ ಮಾಡಿ. ನಮ್ಮೂರ ಕಡೆ ಬಂದಾಗ ಒಂದು ಮೆಸೇಜ್ ಮಾಡಿ ಈ ಕಡೆ ಇದ್ದೀವಿ ಅಂತ, ಪಕ್ಕ ನಾನು ಕರ್ಕೊಂಬರ್ತೀನಿ ನಾನು ಇಲ್ಲಿದ್ರೆ. ಓಕೆನಾ? ನಮ್ಮ ಪುಟ್ಟ ಹೋಗಿ ಕೂತ್ಕೊಂಡೇ ಬಿಟ್ಟವನು, ಇವ್ರು ಬರಲ್ಲ, ಎಮ್ಮೆಗಳು ನಡ್ದಂಗೆ ನಡೀತಾವ್ರೆ ಅಂತ ಹೋಗಿ ಸೆಟ್ಲಾಗ್ಬಿಟ್ಟವನೆ. ಆ್ಯಕ್ಚುಲಿ ಅವ್ನು ಸುಮ್ಮನೆ ಕೂತ್ಕೊಂಡಿಲ್ಲ ಅಲ್ಲಿ, ಅಲ್ಲಿ ಏನೈತೆ ಅಂತ ನಾನು ತೋರಿಸ್ತೀನಿ ಬನ್ನಿ. ಸುಮ್ಮ ಸುಮ್ಮನೆ ಹಂಗೆಲ್ಲ ಕೂರಲ್ಲ ಅಣ್ಣವರು, ಏನೋ ಇರೋದಕ್ಕೆ ಅಲ್ಲಿ ಕೂತ್ಕೊಂಡಿರೋದು. ಏನಾಯ್ತಲ್ಲಿ ಏನಾಯ್ತಲ್ಲಿ ಏನೈತೆ? ಕೊಣ ನೀರೇ ಇಲ್ಲ. ಆ್ಯಕ್ಚುಲಿ ನೋಡಿ, ಈ ಬೆಟ್ಟಕ್ಕೆ ಹತ್ತದ ಮೇಲೆ ಇಲ್ಲೊಂದು ಕೊಣದ ಥರ ಇರುತ್ತೆ. ನಾರ್ಮಲಾಗಿ ನೀರು ತುಂಬ ಇರುತ್ತೆ.
ఇది ఎర్రకల్లి అని పవిత్రక్కల ఊరు.
ಬೇಸಿಗೆಗಾಲಾಗಿರೋದ್ರಿಂದ ನೀರೆಲ್ಲ ಹಿಂಗೋಗ್ಬಿಟ್ಟಿದೆ. ಬಟ್ ಬಟ್ಟೆ ಎಲ್ಲ ಒಗಿತಾರೆ ತುಂಬ ಜನ, ಪಕ್ಕ ಪಕ್ಕದಲ್ಲಿರೋರೆಲ್ಲ ಬಂದು ಬಟ್ಟೆ ಎಲ್ಲ ಒಗ್ಕೊಂಡು ಹೋಗ್ತಾರೆ, ಅಷ್ಟು ನೀರಿರುತ್ತೆ ಇಲ್ಲಿ. ಬಟ್
ఊరికే చూసేకి.
ನೋಡಿ, ನನ್ನ ತಮ್ಮ ಏನೋ ಡಿಸ್ಕವರಿ ಮಾಡವನೆ, ಏನು ಅಂತ ನೋಡೋಣ ರೀ.
కళ్ళు రావు.
ಏ
ಹೋಮಕ್ಕೆಲ್ಲ ಹಾಕ್ತಾರೆ, ಮೆಡಿಸಿನ್ ಇದಕ್ಕೆಲ್ಲ ಬಳಸ್ತಾರೆ.
ಇದು ಕಲ್ಲು ಅಲ್ಲ, ಬ್ಲರ್ ಆಯಿತು, ಕಾಣಿಸ್ತಿದ್ಯಾ ನಿಮಗೆ? ನೋಡಿ, ಇದು ಕಲ್ಲು ಅಲ್ಲ, ರಾಂಗ್ ಇನ್ಫಾರ್ಮೇಶನ್ ಮಾಕೊದ್ದು.
సారీ
ಅದು ಕಲ್ಲು ಅಲ್ಲ, ಏನೋ ಒಣಗೋಗಿರೋ ಎಲೆ ಹೂವು.
అక్క, అన్న నువ్వు ఇట్లాను.